ಕನ್ಯೆಯರು ಮುತ್ತೈದೆಯರು ಸ್ವತಃ ಭಾವಶುದ್ಧಿಯಿಂದ ತಯಾರಿಸಿದ ಪೊಂಗಲನ್ನ ತಾಯಿಗೆ ಸಮರ್ಪಣೆ ಮಾಡುವುದೇ ಪೊಂಗಲ ಆಚರಣೆ. ಪೊಂಗಲ್ ಮಾಡಿ ತಾಯಿಗೆ ಅರ್ಪಣೆ ಮಾಡ್ತಾರೆ. ಎಲ್ಲಿ ದೇವಸ್ಥಾನ, ಏನೇ ಆಚರಣೆ ಅಂತೀರಾ? ನೀವೇ ನೋಡಿ.
ತಾಯಿಗೆ ಪೊಂಗಲ್ ತಯಾರಿಸುತ್ತಿರುವ ಮಹಿಳೆಯರು. ಸೂರಜ್ ಫೌಂಡೇಶನ್ ಸಂಸ್ಥಾಪಕಿ ಸುಜಾತ ಮುನಿರಾಜು ಕಾರ್ಯಕ್ರಮದಲ್ಲಿ ಭಾಗಿ. ಚಕ್ಕುಳತಮ್ಮ ತಾಯಿಗೆ ಪೊಂಗಲ್ ತಯಾರಿಸುತ್ತಿರುವ ಸ್ತ್ರೀಯರು. ಕೊಲ್ಲೂರು ದೇವಸ್ಥಾನದ ಪ್ರಧಾನ ಅರ್ಚಕರು ಆದ ಡಾಕ್ಟರ್ ಕೆ ರಾಮಚಂದ್ರ ಅಡಿಗ ಭಾಗಿ. ಐತಿಹಾಸಿಕ ಇತಿಹಾಸವಿರುವ ತಾಯಿ ದೇವಸ್ಥಾನ ಮಾದವರದ ಚಕ್ಕುಳತಮ್ಮ ದೇವಿಯ ದೇವಸ್ಥಾನದಲ್ಲಿ ಮೂರು ದಿನಗಳ ಕಾಲ ನಡೆದ ಪೊಂಗಲ್ ಮಹೋತ್ಸವ ಕಾರ್ಯಕ್ರಮವು ನಡೆದಿದೆ. ಚಕ್ಕುಳತಮ್ಮ ತಾಯಿಯೇ ಪೊಂಗಲ್ ಮಾಡುವ ಸ್ಥಳಕ್ಕೆ ಬಂದು ಭಕ್ತರು ಮಾಡುವ ಪೊಂಗಲ್ ನೈವೇದ್ಯ ಸ್ವೀಕರಿಸಿ ಭಕ್ತರನ್ನ ಅನುಗ್ರಹಿಸ್ತಾಳೆ ಎಂಬ ಸಂಕಲ್ಪವಿದೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀ ಮೂಕಾಂಬಾಯಿ ನಮಃ. ಆದಿಪರಾಶಕ್ತಿಯಾಗಿರ್ತಕ್ಕಂಥ ಆ ಶಕ್ತಿ ಪೀಠಗಳು ನಮ್ಮ ರಾಷ್ಟ್ರದಲ್ಲಿ ವಿಶ್ವ ಪರ್ಯಂತ ಅನೇಕ ಕಡೆಗಳಿದ್ರೂ ಕೂಡ ಆ ಪರಾಶಕ್ತಿ ಸ್ವರೂಪ ಅಂತ ಹೇಳ್ತಕ್ಕಂಥದ್ದು ಒಂದೇ. ಅದು ಒಂದೇ ಹಲವಾಗಿ ಅನೇಕ ವಿಧಗಳಲ್ಲಿ ನಾವು ಆರಾಧನೆ ಮಾಡ್ತಕ್ಕಂಥ ಸ್ವರೂಪ. ಹಾಗೆ ಆಲಪುರ ಕ್ಷೇತ್ರದ ಆ ವನದುರ್ಗ ಸಂಕಲ್ಪದಲ್ಲಿ ಇರ್ತಕ್ಕಂಥ ಚಕ್ಕುಳತ್ತಮ್ಮ ಅಂತ ಹೇಳ್ತಕ್ಕಂಥ ಶಕ್ತಿ ಆ ಒಬ್ಬರು ಸ್ತ್ರೀಯರ ಸುಮಾ ಅಂತ ಹೇಳ್ತಕ್ಕಂಥವರ ಕನಸಿನಲ್ಲಿ ಬಂದು ಈ ಪರಿಸರದಲ್ಲಿ ಪ್ರತಿಷ್ಠಾಪಿಸಬೇಕಂತ ಹೇಳ್ತಕ್ಕಂಥ ಸಂಕಲ್ಪವನ್ನ, ಒಂದು ಸ್ಫೂರ್ತಿಯನ್ನ ಅವರಿಗೆ ಕೊಟ್ಟಿದ್ರಿಂದ ಇಪ್ಪತ್ತೊಂದು ವರ್ಷಗಳಿಂದ ಭಗವತಿ ಚಕ್ಕುಳತ್ತಮ್ಮ ಈ ಪರಿಸರದಲ್ಲಿ ನೆಲೆ ನಿಂತು ಎಲ್ಲ ಭಕ್ತ ಜನಗಳನ್ನ ವಿಶೇಷವಾಗಿ ಅನುಗ್ರಹಿಸ್ತಾ ಇದ್ದಾಳೆ. ಅದರಲ್ಲೂ ಕೂಡ ವಾರ್ಷಿಕವಾಗಿ ಸಂಕ್ರಮಣದ ಕಾಲದಲ್ಲಿ ಈ ಪೊಂಗಾಲೋತ್ಸವ ಅಂತ ಹೇಳ್ತಕ್ಕಂಥದ್ದು ಬಹಳ ವಿಶೇಷ. ನಮ್ಮ ರಾಜ್ಯದಲ್ಲಿ ಅಪರೂಪದಲ್ಲಿ ಅಪರೂಪ ಆಗಿರ್ತಕ್ಕಂಥ ಈ ಉತ್ಸವ ಈ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ನಾವು ಕಣ್ತುಂಬಿಕೊಳ್ಬಹುದು.
ನಮ ಪಾರ್ವತಿ ಪತಯೇ ಹರ ಹರ ಮಹಾದೇವ.
வெற்றிவேல் முருகனுக்கு அரோகரா. சர்வமங்கள மாங்கல்யே சிவே சர்வார்த்த சாதகே சரண்யே திரியம்பகே கௌரி நாராயணி நமோஸ்துதே. இன்று இந்த இனிமையான பொழுதுல சக்குளத்தி அம்மன்ல வந்து நேற்று ஸ்ரீ சக்கரா பூஜை நடைபெற்றது. அதனைத் தொடர்ந்து இன்று பொங்கல் வழிபாடு சுவாமிக்கு நடைபெறுகிறது. அதனை முன்னிட்டு தமிழ்நாடு பழனி ஞான தண்டாயுதபாணி சுவாமி தேவஸ்தானத்திலிருந்து மணிக்குரல் அப்படிங்கிற சொல்லக்கூடிய சாந்திக்காரன் வந்திருக்கீங்க. இந்த ட்ரஸ்ட் வந்து ரொம்ப பிரமாதமாக இந்த கோயிலை வந்து பரிபாலனம் பண்ணிட்டு வர்றாங்க. இருபத்தொரு வருட காலங்களாக இந்த இந்த அம்பாளை வந்து பிரார்த்திச்சு எல்லாத்தோட கஷ்டங்களும் நிவர்த்தி பண்ணணும். இந்த பொங்கல் திருநாளில் எல்லாரும் சேர்ந்து சௌக்கியமாக இருக்கணும். லோகா சமஸ்தா சுகினோ பவந்து, இந்த லோகம் எல்லாரும் சௌக்கியமாக இருக்கணும் அப்படிங்கிறதுக்கோசரம் தான் இந்த திருவிழா வழிபாடு பிரார்த்தனை எல்லாமே நடைபெறுது. இந்த பொங்கல் அதை முடித்து நடைபெறுகிறது. சுவாமிக்கு நம்ம நன்றி செலுத்தணும் அப்படிங்கிறதுக்கோசரம்.
ರೋಗಗಳ ನಿವಾರಣೆಗಾಗಿ ಆರೋಗ್ಯವನ್ನ ನೀಡುವಂತಹ ಅಮೃತ ಸ್ವರೂಪವಾಗಿರುವ ಪೊಂಗಾಲ್ವನ್ನ ಪ್ರಸಾದ ರೂಪದಲ್ಲಿ ಸಾವಿರಾರು ಭಕ್ತಾದಿಗಳು ಸ್ವೀಕಾರ ಮಾಡಿ ತಮ್ಮ ತಮ್ಮ ಇಷ್ಟಾರ್ಥ ಪಡೆದುಕೊಳ್ಳುವ ವಿಶಿಷ್ಟವಾದಂತಹ ಆಚರಣೆಯಾಗಿದೆ ಎಂದರು. ಸೂರಜ್ ಫೌಂಡೇಶನ್ ಸಂಸ್ಥಾಪಕಿ ಸುಜಾತ ಮುನಿರಾಜು ಮಾತನಾಡಿ, ಚಕ್ಕುಳತಮ್ಮ ದೇವಸ್ಥಾನ ವಿಶೇಷವಾದ ಸ್ಥಳವಾಗಿದ್ದು ಮಹಿಳೆಯರು ಇಷ್ಟಾರ್ಥ ಪಡೆದುಕೊಳ್ಳಲು ಇಲ್ಲಿಗೆ ಬಂದು ಪೊಂಗಲ್ ನೈವೇದ್ಯ ಮಾಡಿ ದೇವಿಗೆ ಅರ್ಪಿಸಿ ಹರಕೆ ಮಾಡಿಕೊಳ್ತಾರೆ. ನಾನು ಕೂಡ ಈ ಹಿಂದೆ ನಮ್ಮ ಯಜಮಾನರು ಶಾಸಕರಾಗಿ ಗೆಲ್ಲಲು ಮೂರು ವರ್ಷ ಪೂಜೆ ಸಲ್ಲಿಸುವುದಾಗಿ ಹರಕೆ ಹೊತ್ತಿದ್ದೆ. ತಾಯಿಯ ಕೃಪೆಯಿಂದ ಶಾಸಕರಾಗಿ ಆಯ್ಕೆಯಾದರೂ ಅದರಂತೆ ಮೊದಲನೇ ವರ್ಷದ ದೇವಿಗೆ ಪೊಂಗಾಲ ಸೇವೆ ಮಾಡಿದ್ದೇನೆ ಎಂದರು. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಇವತ್ತು ಮಾದವಾರ ಚಕ್ಕುತಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ತುಂಬಾ ಒಂದು ವಿಶೇಷವಾದ ಒಂದು ದೇವಸ್ ದೇವಿಯ ದೇವಸ್ಥಾನ, ತುಂಬಾ ಶಕ್ತಿಶಾಲಿಯಾದಂತ ದೇವಿ ಇದು. ಈ ದೇವಿಗೆ ಪ್ರತಿಯೊಬ್ಬರು ಬಂದು ಇವತ್ತು ಆ ಪೊಂಗಲ್ ಮಾ- ಮಾಡ್ತೀವಿ. ಹೇಗೆ ಅಂದ್ರೆ ಎಲ್ಲ ಪ್ರತಿಯೊಬ್ಬ ಹೆಣ್ಮಕ್ಳು ಅವರು ಕೈಯಿಂದಾನೇ ದೇವರಿಗೆ ನೈವೇದ್ಯ ಮಾಡ್ ಮಾಡುವಂತ ದಿನ ಇವತ್ತು. ಎಲ್ಲ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷವಾದ ಜನ ಇರ್ತಾರೆ ನೈವೇದ್ಯ ಮಾಡಕ್ಕೆ. ಆದ್ರೆ ಇವತ್ತು ಇಲ್ಲಿ ದೇವರಿಗೆ ನೈವೇದ್ಯ ಪ್ರತಿಯೊಬ್ಬ ಭಕ್ತಾದಿಗಳು, ಪ್ರತಿಯೊಬ್ಬ ಹೆಣ್ಮಕ್ಳು ಭಕ್ತಿಯಿಂದ ಬಂದು ದೇವರಿಗೆ ನೈವೇದ್ಯ ಮಾಡಿ ಅದ್ ಆ ನೈವೇದ್ಯ ದೇವರಿಗೆ ಆ, ಎಲ್ಲ ಸ- ದೇವರು ಆ ನೈವೇದ್ಯನ ಸ್ವೀಕರಿಸುತ್ತಾರೆ. ಆ ವಿಶೇಷ ದಿನಕ್ಕಾಗಿ ಎಲ್ಲ ಹೆಣ್ಮಕ್ಳು ಬ- ಭಾರಿ ವಿಭ್ರಮೆಯಿಂದ ತುಂಬಾ ಜನ ಹೆಣ್ಮಕ್ಳು ಬಂದವ್ರೆ. ಈ ಈ ಒಂದು ಶಕ್ತಿಶಾಲಿ ದೇವಿಯ ಒಂದು ಪೂಜೆಗೆ, ಭಕ್ತಿಗೆ, ಯಾಕಂದ್ರೆ ತಾಯಿ ಕೇಳುವಂತ ವರ ಪ್ರತಿಯೊಂದು ಕೊಡ್ತಾರೆ. ಅದೇ ರೀತಿಯಾಗಿ ನಾನು ನನ್ನ ಒಂದು ಕೋರಿಕೆ ಇತ್ತು, ಕೇಳಿದ್ದೆ, ಭಗವಂತ ತಾಯಿ ಆಶೀರ್ವಾದ ಮಾಡಿ ಮಾಡಿದ್ದಾಳೆ. ಅದೇ ರೀತಿಯಾಗಿ ನಾನು ಮೂರು ವರ್ಷ ಈ ಒಂದು ಪೂಜೆಯನ್ನು ಮಾಡ್ತೀನಿ ಅಂತ ಹೇಳಿ ಈ ವರ್ಷ ಮೊದಲನೇ ವರ್ಷ ಶುರು ಮಾಡಿದ್ದೆ, ಇವತ್ತು ಆಗಿದೆ. ಇನ್ನು ಎರಡು ವರ್ಷ ಖಂಡಿತ ಮಾಡ್ತೀನಿ. ಆದ್ರೆ ನನ್ನ ಶಕ್ತಿ ಮೀರಿ ಪ್ರತಿ ವರ್ಷ ಬರ್ಲೇಬೇಕು ಅಂತ ಒಂದು ಅದ್ಭುತವಾದ ದೇವಸ್ಥಾನ ಇವತ್ತು.
ಪ್ರತಿ ವರ್ಷ ಮಾಡುವಂತ ಈ ಪೊಂಗಲ ಕಾರ್ಯಕ್ರಮ ಇವತ್ತು ನಮ್ಮ ಚಕ್ಕುಳತ್ತಮ್ಮ ದೇವಸ್ಥಾನ ಮಾಧವದಲ್ಲಿ ನಡೀತಾ ಇದೆ. ಎರಡ್ ಸಾವಿರಕ್ಕಿಂತ ಹೆಚ್ಚಾಗಿ ಮಹಿಳೆಯರು ಬಂದಿದ್ದಾರೆ ಪೊಂಗಲ್ ಕಾರ್ಯಕ್ರಮಕ್ಕೆ. ಇವತ್ತಿನ ದಿನ ಬಹಳ ವಿಶೇಷವಾಗಿದ್ದು, ಯಾಕಂತಂದ್ರೆ ಮೊದಲನೇ ಬಾರಿ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಿಂದ ಮುಖ್ಯ ತಂತ್ರಿ ಮತ್ತು ಅರ್ಚಕರು ಶ್ರೀ ರಾಮಚಂದ್ರ ಅಡಿಗವರು ಬಂದಿದ್ದಾರೆ. ಪಳನಿ ದೇವಸ್ಥಾನದಿಂದ ಮುಖ್ಯ ತಂತ್ರಿ ಶ್ರೀ ಮಣಿ ಶಿವಾಚಾರ್ಯರು ಬಂದಿದ್ದಾರೆ. ಶ್ರೀ ಸುಜಾತ ಮೇಡಮ್ ಅವರು ಇವತ್ತು ಪೊಂಗಲ್ ಹಾಕಿದ್ದಾರೆ. ಅವ್ರ ಜೊತೆಗೆ ಅವ್ರ ಮನೆಯಿಂದ ಒಂದು ಹತ್ತಾರು ಜನ ಮನೆಯವರೆಲ್ಲ ಬಂದು ಇಲ್ಲಿ ಪೊಂಗಲ್ ಹಾಕಿದ್ರೆ ನಮ್ಗೆಲ್ಲ ಬಹಳ ಖುಷಿ ತರುವಂತ ವಿಶೇಷ. ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಪೊಂಗಲ್ ಹಾಕ್ಲಿ. ಇದು ಮಹಿಳೆಯರು ಅವ್ರ ಕೈಯಿಂದನೇ ನೈವೇದ್ಯನ ತಯಾರಿ ಮಾಡಿ ತಾಯಿಗೆ ಸಮರ್ಪಣೆ ಮಾಡುವಂತ ಕಾರ್ಯಕ್ರಮ ಈ ಸಲ ತುಂಬಾ ಚೆನ್ನಾಗಾಯ್ತು.
ಎರಡು ದಿನ ಕಾರ್ಯಕ್ರಮದಲ್ಲಿ ದೇವಿಗೆ ವಿಷ್ಣು ಸಹಸ್ರನಾಮ, ವಿಶೇಷ ಚಕ್ರಪೂಜೆ, ಹೋಮ ಹವನ ಜರುಗಿದೆ. ಚಂಡಮದ್ದಳೆ ವಾದ್ಯಘೋಷಗಳೊಂದಿಗೆ ದೇವಿಯ ಮೆರವಣಿಗೆ, ದೀಪಾರಾಧನೆ ನಡೆದಿವು. ಆಚಾರ್ಯ ಸದ್ಗುರು ಬ್ರಹ್ಮಶ್ರೀ ರಾಧಾಕೃಷ್ಣನ್ ನಂಬೂತಿರಿ ಸಾರಥ್ಯದಲ್ಲಿ ಅನ್ನಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯ ಅರ್ಚಕರು ಆದ ಬ್ರಹ್ಮಶ್ರೀ ಮಣಿಕುಟ್ಟ ನಂಬೂದಿರಿ, ರಾಧಾಕೃಷ್ಣ ನಂಬೂದಿರಿ, ಸುಮಾ ಮುರಳೀಧರನ್, ದೇವಸ್ಥಾನ ಸಮಿತಿ ಅಧ್ಯಕ್ಷ ಸಿಕೆ ಮುರಳೀಧರನ್, ಜಂಟಿ ಕಾರ್ಯದರ್ಶಿ ಬಿಜು ಮೇಲಪ್ಪನ್, ಖಜಾಂಚಿ ರಮೇಶ್ ಕುಮಾರ್, ಜಂಟಿ ಖಜಾಂಚಿ ಕಿರಣ್ ದಾಸ್ ಹಾಗೂ ಭಕ್ತರು ಉಪಸ್ಥಿತರಿದ್ದರು. Prashanth K C Kenganahalli, News eighty one Kannada, Dasarahalli.